ನೋಡಿ, ಮಾಮು ಮತ್ತು ಮರ್ಮಲು.
ಮೊಟ್ಟೆಯನ್ನು ಪರ್ಚೇಸ್ ಮಾಡೋದು ಅಂತಿದ್ರೆ ಸ್ವಲ್ಪ ನೋಡಿಕೊಂಡು ತಕೊಳ್ಳಿ.
Happy journey Ruby.
ನೋಡಿ, ಈಗ ದೇವಸ್ಥಾನದಲ್ಲಿ ಕೊಡುವ ಪ್ರಸಾದದಲ್ಲೂ ಕೂಡ chemical.
Hi, welcome back to Vijay Kavitha's world YouTube channel. So ಇವತ್ತು ಕೂಡ ಡೈಲಿ ಲೈಫ್ vlog ಮಾಡ್ತಾ ಇದ್ದೇನೆ, ಮಾರ್ನಿಂಗ್ ಟು ಈವ್ನಿಂಗ್ ಏನಾಗುತ್ತೆ ಅಂತ. ಸೊ ಒಂದು ವಿಚಾರ ಹೇಳಲಿಕ್ಕಿತ್ತು, ಮೊಟ್ಟೆಯಲ್ಲೂ ಕೂಡ ಕಲಬೆರಕೆ ಸ್ಟಾರ್ಟ್ ಆಗಿದೆ. ಸೊ ನಾನು ಅದನ್ನು ಫುಲ್ ವಿಜುವಲ್ ವೈಸ್ ನಿಮಗೆ ತೋರಿಸ್ತೇನೆ ಹೇಗೆ ಅಂತ, ಕಲಬೆರಕೆ ಮೊಟ್ಟೆ ಯಾವುದು, ಪ್ಯೂರ್ ಮೊಟ್ಟೆ ಯಾವುದು ಅಂತ. ಸೊ ನೋಡ್ಕೊಂಡು ಬನ್ನಿ ಅದನ್ನು. ಮತ್ತು ಹಾಗೆಯೇ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ನೋಡಿ, ಮಾಮು ಮತ್ತು ಮರ್ಮಲು,
ಸೊಸೆ.
ಮಾಮು ಮತ್ತು ಮಾವ ಮತ್ತು ಸೊಸೆ. ಅವಳು ಕೂಡ ನೋಡಿ, ಅವಳಿಗೆ ಖುಷಿ ಆಗುದು ಇಟ್ಕೊಳ್ಳುವಾಗ.
ಮೂಂಗುದನಪ್ಪು ಅಪ್ಪು ಮೂಗುದ.
ರಾತ್ರಿ ಮಲಗಿಸುವುದು ಇವನೇ ಇದೇ ರೀತಿ. ಬೆಳಿಗ್ಗೆ ಎದ್ದ ತಕ್ಷಣ ಇವನ ಹತ್ರ ಬಿಟ್ಟು ಬಿಡುದು, ಅವನೆದ್ದೇಳುದಿಲ್ಲ ಇಲ್ಲದಿದ್ರೆ ಅದಕ್ಕೆ. ನೋಡಿ, ಹತ್ತಿರ ಒಂದು ಮೊಬೈಲ್ ಉಂಟಲ್ವಾ, ಅದೊಂದು ಐದು ಗಂಟೆಗೆ ಬಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಕೂಡ ಎಲ್ಲ ಮೆಂತ ದೇವರ ಭಕ್ತಿಗೀತೆ ಅಲ್ಲ, ಡಿ ಜೆ. ಅದು ಫುಲ್ಲು ಸಾಂಗ್ ಆಗಿ ಆಫ್ ಆದ ನಂತರ ಇವನು ಎದ್ದೇಳುದು. ಮತ್ತೆ ಇವಳನ್ನು ಕರ್ಕೊಂಡು ಬಂದು ಇಲ್ಲಿ ಮಲಗಿಸಿದ, ಆಗ ಎದ್ದೇಳ್ತಾನೆ ಅವಳು ಬಡಿಯುವಾಗ. ನೋಡಿ, ಅವಳಿಗೆ ಸಹ ಖುಷಿ ಆಗ್ತಾ ಉಂಟು ನೋಡಿ, ಬೆಚ್ಚ ಬೆಚ್ಚ.
ಈ ಮೊಟ್ಟೆಯನ್ನೊಮ್ಮೆ ಕರೆಕ್ಟಾಗಿ ನೋಡಿ, ಇದರಲ್ಲಿ ಡಿಫ್ರೆನ್ಸ್ ಇಲ್ವಾ? ಮೊಟ್ಟೆಯಲ್ಲಿ ಕೂಡ ಕೆಮಿಕಲ್ ಆ್ಯಡ್ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಸೊ ಎರಡು ಮೊಟ್ಟೆ ಇದೆ. ಇದು ಹಿಂದಿನ ದಿವಸ ತಂದ ಮೊಟ್ಟೆ, ಇದು ನಿನ್ ಮತ್ತೊಂದು ಇನ್ನು ನಿನ್ನೆ ತಂದ ಮೊಟ್ಟೆ. ನೋಡಿ, ಈ ಮೊಟ್ಟೆ ನೋಡಿ ಕರೆಕ್ಟಾಗಿ ನೋಡಿ. ಈ ಮೊಟ್ಟೆಯನ್ನು ಮೊನ್ನೆ ನಾವು ಬೇಯಿಸಿದ್ವಿ. ಬೇಯಿಸಿದಾಗ ಇದರಲ್ಲಿ ಅರ್ಧ ಮೊಟ್ಟೆ ಒಂಥರ ಸ್ಮೆಲ್, ಮತ್ತು ಅರ್ಧ ಮೊಟ್ಟೆ ಮಾತ್ರ ಸಿಗೋದು, ಮತ್ತು ಎಲ್ಲ ಬೆಂದಾಗ ಎಲ್ಲ ಅದರಲ್ಲೇ ಹೋಗುತ್ತೆ. ಸೊ ತೆಗಿಲಿಕ್ಕೂ ಆಗೋದಿಲ್ಲ ಇದರ ಸಿಪ್ಪೆ. ಏನಪ್ಪ ಈ ಥರ ಅಂತ ನೋಡುವಾಗ ಫುಲ್ಲು ಸ್ಮೆಲ್ ಬರ್ತುಂಟು, ಒಂಥರ ಬೇರೆ ಸ್ಮೆಲ್ ಇದು. ಇದು ನನ್ನ ಪ್ರಕಾರ ಇದು ಪ್ಯೂರ್ ಮೊಟ್ಟೆ ಅಲ್ಲ. ಪ್ಯೂರ್ ಮೊಟ್ಟೆ ಅಂತ ಹೇಳಿದರೆ ನಾವೀಗ ನನಗೆ ಗೊತ್ತಿರೋ ಹಾಗೆ ಮನೇಲಿ ಈಗ ಕೋಳಿ ಮೊಟ್ಟೆ ಇಡುತ್ತಲ್ವಾ, ಅದು ಕೋಳಿ ಮೊಟ್ಟೆ ಇಟ್ಟ ತಕ್ಷಣ ಒಂಥರ ನೈಸಾಗಿರುತ್ತೆ ನೋಡಿ. ನೈಸ್ ಇದ್ದರೆ ಇದು ಕೋಳಿ ಮೊಟ್ಟೆ ಅಂತ ಅರ್ಥ. ಇದರಲ್ಲಿ ನೋಡಿ ಆ ಥರ ಏನಿಲ್ಲ ನೋಡಿ, ಇದು ನೈಸ್ ಉಂಟು. ಬಟ್ ಇದು ನೋಡಿ ಫುಲ್ ದ್ವಾರಾಗ್ ದ್ವಾರಾಗುಂಟು. ಸೊ ಇದು ಪ್ಯೂರ್ ಮೊಟ್ಟೆ ಅಲ್ಲ.
ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ. ನೀವೇನಾದರೂ ಶಾಪಲ್ಲಿ ಪರ್ಚೇಸ್ ಮಾಡೋದಿದ್ರೆ, ಮೊಟ್ಟೆಯನ್ನು ಪರ್ಚೇಸ್ ಮಾಡೋದು ಅಂತಿದ್ದರೆ ಸ್ವಲ್ಪ ನೋಡಿಕೊಂಡು ತಗೊಳ್ಳಿ. ಮೊಟ್ಟೆ ಈ ಥರ ಇದ್ದರೆ ಮೊಟ್ಟೆನ ತಗೋಬೇಡಿ. ಈ ಥರ ನೈಸ್ ಆಗಿರುತ್ತೆ ನೋಡಿ, ಇಂಥ ಮೊಟ್ಟೆಯನ್ನು ಮಾತ್ರ ತಗೊಳ್ಳಿ. ಇದು ಇನ್ನೂ <laughs> ಬಿಸಾಡಬೇಕಷ್ಟೇ ಈ ಮೊಟ್ಟೆಯನ್ನು. ಸೊ ಈ ಮೊಟ್ಟೆ ಪದಾರ್ಥ ಮಾಡ್ಬೋದು, ನೋ ಪ್ರಾಬ್ಲಮ್. ಸೊ ಶಾಪಲ್ಲಿ ಏನಾದರೂ ಪರ್ಚೇಸ್ ಮಾಡೋದಿದ್ದರೆ ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ, ಮತ್ತು ಹೆಲ್ತ್ ಎಲ್ಲ ಹಾಳಾಗ್ಬೋದು. ಇದು ಸ್ಮೆಲ್ ಬರುವಾಗಲೇ ಗೊತ್ತಾಗುತ್ತೆ ನಿಮಗೆ, ಒಂಥರ ಸ್ಮೆಲ್ ಇದೆ ಇದು ಈ ಮೊಟ್ಟೆ. ನನ್ನ ತಮ್ಮ ತಿಂತೇನಂತ ಹೋದ, ಮತ್ತು ಅವನು ವಾಮಿಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ, ಅಷ್ಟು ಸ್ಮೆಲ್ ಇದೆ ಈ ಮೊಟ್ಟೆ ಆಯಿತಾ. ತಗೊಳ್ಬೇಡಿ, ನೋಡ್ಕೊಂಡು ತಗೊಳ್ಳಿ.
ಅಡ್ಡಿ ಬಿಡಲಾಗ್ಲಿ.
ಅಜ್ಜಿಗೆ ನಾನಿರು
ಓ
ನಿನ್ನ ದೊಡ್ಡಾಗಿ
ಎಲ್ಲ ಕಂಟೆಂಟ್ ಇಜ್ಜಿ, ಎಲ್ಲ ಕಂಟೆಂಟ್ ಇಜ್ಜಿ.
ಅಲ್ಲ ಪಡ ಪುಣ್ಣ ಇಂದಿರ
ಅತ್ತೆ
ನಾ ಅಜ್ಜಿ ಓಡೇತನು ಮಾರಾಯರೆ. ಅಜ್ಜಿ ಅಜ್ಜಿ ಓಡೆ ಹೋಗ್ತೇನೆ. ಅಜ್ಜಿ ಬರ್ತೀರಿ.
ಅದೇ ನಿನ್ನ ಬಾಳೆ ಮನ್ಪೆ,
ಎನ್ನ ಅನ್ನೆರ.
ನಿನ್ನ ಬಾಳೆ ಮನ್ಪೆ.
ಇವರೀಗ ನಾಯನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಿದ್ದಾರೆ. ವಾಕಿಂಗ್ ಅಲ್ಲ, ಇವರು ನಾಯನ್ನ ನನ್ನ ಚಿಕ್ಕನ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಫ್ರೀಡಮ್ ಇರ್ಲಿ ಅಂತ ನೋಡಿ.
ಅಮ್ಮ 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 ಯಾಕೆ ನಗರ್ಲೆ
ಏರ್ ಕಾಲ್
ಇವತ್ತಿನ vlog ಇದೆ ಆಯ್ತಾ.
ಕರೆ ಕರಕ ಜಬ್ಡದ.
ಆ ಒಂದು ಏರ ಕಾಲ್ ಅಂತೇರ್
ನಡುವು ಮಾರ್ಗ ಬಿಡ್ದು ನೋಡು.
ಕೆರೆಂಗ್.
ಇತ್ತೆ ಬನ್ನ
ಹ್ಮ್
ಇತ್ತೆ ಬನ್ನ.
ನೂರು ನೂರು ರೂಪಾಯಿ ಕೊಕೊಕೋಲ.
ಏ ರವಿ ನಾಯಿಗೆ ಬನ್ನಿ ಪೈ ಬರ್ತೇನದ.
ಬರಿಯರ ಬರ್ತದಂಡೆ
ಹಾ ಬೇತೆ ಕಾದಿದ್ದಾನೆ ಇಲ್ಲಿ.
ಅಣ್ಣ ನಿಕ್ಲು ಮತ್ತೆ ಆಯ್ತು.
ಹಾ, ಗಲ್ಲ, ಗಲ್ಲ.
ಇಲ್ಲ, ಅಭ್ಯಾಸ.
ಅವಳ ಸೋಕು ಕುಲ್ದಿರುದಿಲ್ಲಗೆ, ಅವಳ ಸೋಕು ಕುಲ್ದಿರುದು.
ಪಿರಾವುಲ್ಯ ಅಂಚತ್ತಿಯ ಬಲ್ಲ ಬಲ್ಲ ಸುಂದು ಒಂದೊಂದು ಇದು ಕುಳ್ಳು ಬಾ.
ಓಡಿ ಸುಂದರು ಸೊಂಟಗ.
ಕುಳ್ಳು ಈ ಕುಳ್ಳು ಅಂಚತ್ತ ಅಂಚತ್ತ ಅಂಚತ್ತಿ ಐನು ಬಿಡ್ಲೆ ಅವು ಬಲ್ಲು ಅವು ಬಲಿ ಪೂಜಿ
ಇಂಚುಕೊರು
ತಿಕೊಂಡ.
ಕುಲೋ ನೈನಾತಿಗೆ ಕುಲ್ಲು ಮುಳುಗಲ್ಲ ಎಟ್ಟು ಕುಲ್ಲಲ್ಲ ಅವಿತೆ ಬೇರೆ ಕೈ ಕೊರ್ಪು ಕೊರ್ಪುಂಡು
ಹ್ಮ್ ಹ್ಮ್ ಹ್ಮ್
ನಾಯಿಗೆ ಇವತ್ತು
ಅಡೆ ಇಡ ಸಾತು ಕೊಲ್ಲ ನೇಮತ ನಂಜು ಐತೆ.
ನೋಡ. ಹಾ,
ಹಾಂ
ಮುಕ್ಕಲ್
happy journey Ruby,
ಕುಳ್ಳು ನಗಟ್ಟಿ ಸರಿ.
happy journey Ruby.
ಹಾಂ
Ruby ಟಾಟಾ.
ನಾ ಅಪ್ಪ ಅಪ್ಪ ನಿಂಚ ಪಾತನು ಅಪ್ಪ.
ಅಲ್ವಾ?
ಅಪ್ಪ ಅವಳುಳ್ಳಿ.
ఆయన ಮೊಬೈಲ್ ಕೊರು ಮೊಬೈಲ್ ಕೊರ್ಲೆ ಮೊಬೈಲ್
ಅಪ್ಪ ನಿಂಚ ಪಾತನು ಅಂಚ.
ಕುಲ್ಲುದಾ ನೆಟ್ ಸೀಟ್ ಕುಲ್ನಿ ಚುರು ಬಿರವು
ಇಲ್ಲಿ ತೊಂದರೆ ಹೆಂಗೆ ಕರೆಕ್ಟ್ ಆಗುದು.
ಮೊಬೈಲ್ ಕೊರ್ಲಿ ಅವಳುಂಡು
ಮೀಪದೆ ಅವ ಸೋಕು ಕೊನಾರುಂಡು ಒಂದು ಮೀಪದೆ ಸೋಕು.
ಮೀಪದೆ ಸರಿ ಮಾರು
ಇಂಚ ತೊಂದರೆ.
ಇಲ್ಲ ಆಗಡೋದನ
ನೋಡಿ, ಯಾವತ್ತು ಸ್ನಾನ ಮಾಡಿಸದ ಅಪ್ಪು ನಾಯನ್ನು ಕರ್ಕೊಂಡು ಹೋಗ್ಲಿಕ್ಕೆ ಉಂಟು ಅಂತ ಹೇಳಿ ಸ್ನಾನ
ಪೆಟ್ರೋಲ್ ಮುರಿಪಿನ ಮಾರ್ರೆ ಅಲ್ಪ.
ಪೋಲಿಯೋ Polio drops.
ಮಾಡಿಸಿದ್ದಾನೆ. Polio ಡ್ರಾಪ್ಸಾ?
bike ಬಂಗ ಬರ್ಬಾ.
ಟಾಟಾ ರೂಬಿ, ಟಾಟಾ
ಮಾಂಡಿ ಮಾಂಡಿ ಉಂಟಲ್ಲ.
ಹಾ,
ರೂಬಿ,
ಮಾಲಿ ಅಂತ
ಬಲ್ ಬಲ್ಲದರಲ್ಲಿ.
ಟಾಟಾ ರೂಬಿ. ಅತ್ತೆ ನಾಯಿ ನಿಂದು ಗೊತ್ತಾಗ್ತದೆ ಇಲ್ಲ ರಡ್ಲ ಒಂದೇ ಲೆಕ್ಕದಲ್ಲ.
ಮೂಜಿಲ ಒಂದೇ ಕಲರ್.
ನಾಯಿ ಯಾವುದೇ
ಅದು ಹೆಂಗ್ ಗೊತ್ತು ಆಯ್ತು ಮಾರ್ರೆ, ಪೋತು ನಾವು ಗೊತ್ತು ನಮಗೆ.
ಬರ್ಬಾ.
ಸಂಜು ಬಂದಿದ್ದಾನೆ.
ಫಾಲೋ ಮಾಡಿ. ಅದೇ ಉಂಟಾಯಿರು ಉಂಟಾಯಿರು. ಆಯ್ತು ಜಾತಿ ಎನ್ನುದು ಬರ್ತಾಯಿ
ಎಂಗ್ ಮುಟ್ಟಿಯರೆ ಗೊತ್ತಿಲ್ಲ.
ಜೆತ್ತನಾತೆ ಮಾರ.
ಆ ಜೆತ್ತನಾದ್ರೆ ಲಕ್ಕನಾತೆನಾ?
ಲಕ್ಕನಾತಿ.
ನೋಡಿ, ವಸಂತಿ ಅಕ್ಕ ಯಕ್ಷಗಾನ ನೋಡ್ತಿದ್ದಾರೆ. ಎಂತ ಗೊತ್ತುಂಟ, ನಾನು ಮೊಬೈಲ್ ಇಟ್ಟು ಹೋಗುದು, ಇವರು ನನ್ನಿಂದ ವೈಫೈ ಕನೆಕ್ಟ್ ಮಾಡಿಕೊಂಡು ಇದು ಮತ್ತೆ ತುಳು ಕಾಮಿಡಿ ಎಲ್ಲ ನೋಡ್ತಾ ಇರ್ತಾರೆ. ಪುಣ್ಯಕ್ಕೆ ಜಿಯೋ ಅನ್ಲಿಮಿಟೆಡ್ ಇದ್ದದ್ರಿಂದ ಆಯ್ತು, ಇಲ್ಲದಿದ್ರೆ ದಿನಕ್ಕೆ ಎಷ್ಟೋ ಪ್ಯಾಕ್ ಹಾಕ್ಬೇಕಿತ್ತು ಜಿಯೋ ಪ್ಯಾಕ್. ನೋಡಿ, ಇದನ್ನೇ ನೋಡ್ತಾ ಕೂತ್ಕೊಳ್ಳೋದು. ವಸಂತಿ ಅಕ್ಕ ರೆಂಕೆ ಪೊಲಿದಂಡ ಅತ್ತ. ನೋಡಿ ನಮ್ಮ ಮುನ್ನಿ ನೇ ಮುನ್ನಿ ಆಯ್ತಾಂಡು ಪಂಚಧೂಪ. ನೋಡಿ, ಈಗ ದೇವಸ್ಥಾನದಲ್ಲಿ ಕೊಡುವ ಪ್ರಸಾದದಲ್ಲೂ ಕೂಡ ಕೆಮಿಕಲ್, ಎಲ್ಲ ಕೆಮಿಕಲ್ ಕೆಮಿಕಲ್ ಕೆಮಿಕಲ್, ಯಾವುದು ಕೂಡ ಪ್ಯೂರ್ ಇಲ್ಲ. ನೋಡಿ, ಎಷ್ಟು ಕೆಮಿಕಲ್ ಇದೆ ಅಂತ ಇದರಲ್ಲಿ ಗೊತ್ತಾಗುತ್ತೆ. ಫುಲ್ ಕಲರ್ ಹಿಡ್ದಿದೆ. ಇದು ಮೊನ್ನೆ ಒಂದು ಟೆಂಪಲಿಂದ ತಗೊಂಡಂಥ ಪ್ರಸಾದ, ಅದರಲ್ಲಿ ಎಷ್ಟು ಕಲರ್ ಹಿಡ್ದಿದೆ ನೋಡಿ. ಒಂದು ವೇಳೆ ಪ್ಯೂರ್ ಆಗ್ತಿದ್ರೆ ಇಷ್ಟು ಕಲರ್ ಹಿಡಿತಿರ್ಲಿಲ್ಲ ಅನ್ಸುತ್ತೆ. ಫುಲ್ ಎಲ್ಲೋ ಎಲ್ಲೋ ನೋಡಿ, ಫುಲ್ ಪೇಪರಲ್ಲಿ ಎಲ್ಲೋ ಎಲ್ಲ ಆಗಿದೆ.